ಈ ಲೇನ್ ಡಿಸಿಪ್ಲಿನನ್ನು ಸರಿಯಾಗಿ ಫಾಲೋ ಅಪ್ ಮಾಡ್ತಾ ಇಲ್ಲ ಅಂಥೇಳಿ ನಮ್ಮ ಗಮನಕ್ಕೆ ಬಂದಾಗ ಆರ್ ಟಿ ಒ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಜ ಜನರು ಲೇನ್ ಡಿಸಿಪ್ಲಿನನ್ನು ಸರಿಯಾಗಿ ಹೈವೇನಲ್ಲಿ, ಸ್ಪೆಷಲಿ ಹೈವೇನಲ್ಲಿ ಲೇನ್ ಡಿಸಿಪ್ಲಿನ್ ಮಾಡಿ ಮಾಡದೇ ಇರೋದಕ್ಕೇ ಸುಮಾರು ಅಪಘಾತ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಅದಕ್ಕೋಸ್ಕರ ಒಂದು ಇನಿಷಿಯೇಟಿವ್ ತೊಗೊಂಡು ನ್ಯಾಷನಲ್ ಹೈವೇ ಇನ್ಫ್ರಾ ಟ್ರಸ್ಟ್ ಅಂತ ಇದೆ, N H I I T ಅಂತ, ಅವರು ಟೋಲ್ ನಡೆಸ್ಕೊಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಎರಡು ಟೋಲ್, ಚಳಗೇರಿ ಮತ್ತು ಬಂಕಾಪುರ್ ಟೋಲ್ ಬರುತ್ತೆ. ಆ ಟೋಲಲ್ಲಿ ಅವ್ರ ಕಡೆಯಿಂದ ನಾವು ಸ್ಪಾನ್ಸರ್ ಮಾಡಿಸ್ಕೊಂಡು ದೇ ನಾವು ಒಂದಷ್ಟು ಈ ಥರ ಈ ಸೈಜಲ್ಲಿ ಐದು ಲ್ಯಾಂಗ್ವೇಜಲ್ಲಿ ಹೆದ್ದಾರಿ ಬಳಕೆದಾರರ ಪಥದ ಶಿಸ್ತನ್ನು ಪಾಲಿಸಲು ಹಾವೇರಿ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಮನವಿ ಅಂಥೇಳಿ ಒಂದು ಪಾಂಪ್ಲೆಟ್ ಮಾಡಿದ್ದೀವಿ. ಇದು ಸ್ಟಿಕ್ಕರ್ ಇರುತ್ತೆ, ಇದನ್ನು ಡ್ರೈವರ್ ಮುಂದ್ಗಡೆ ಕಾಣುವಂಗೆ ಅಂಟಿಸ್ತಾ ಇದ್ದೀವಿ. ನಾವೇ ಇನಿಷಿಯೇಷನ್ ತೊಗೊಂಡು ಇದನ್ನು ಅಂಟಿಸ್ತೀವಿ. ಇದು ಕಾರವರೇ ರೈಟ್ ಸೈಡ್ ಹೋಗ್ತಾ, ರೈಟ್ ಸೈಡು ಫಾಸ್ಟ್ ಇರುತ್ತೆ, ಆಮೇಲೆ ಸಣ್ಣ ಗಾಡಿಗಳು ಮಧ್ಯೆ ಹೋಗಬೇಕು, ಹೆವಿ ಗೂಡ್ಸ್ ಲೆಫ್ಟ್ ಸೈಡ್ ಹೋಗಬೇಕು, ನಿಧಾನಕ್ಕೆ ಹೋಗ್ತದೆ ಅಂತ ಇರ್ತದೆ. But heavy goods usually heavy goods ಅವರು ಡಿವೈಡರ್ ಪಕ್ಕಕ್ಕೆ ಹೋಗ್ತಾ ಇರ್ತಾರೆ. ಮ್ಯಾಕ್ಸಿಮಮ್ ಎಲ್ಲ ಗಾಡಿಗಳನ್ನು ಎರಡು up and down, I mean ಈ ಕಡೆ ಲೆಫ್ಟಿಂದ ಹೋಗೋ ಗಾಡಿಗಳಿಗೆ ಒಂದು ಕಡೆ, ಇಲ್ಲ ಈ ಕಡೆ ಒಂದು ಗಾಡಿ ಲೆಫ್ಟ್, ಇನ್ಕ್ಲೂಡಿಂಗ್ ಕಾರ್ ಡಿಸಿಪ್ಲಿನ್ ಸಲುವಾಗಿ ಮೇಜರ್ಲಿ ನಾವು targeting heavy goods heavy goods ಈ ಮಿಡ್ ವೇದಲ್ಲಿ ಮತ್ತು ಲಾಸ್ಟ್ ವೇದಲ್ಲಿ ಯಾರು ಹೋಗಬೇಕಲ್ಲ ಅವ್ರಿಗೇನೆ ಜಾಸ್ತಿ ಟಾರ್ಗೆಟ್ ಮಾಡಿ ಅವ್ರು ಇದರಲ್ಲೇ ಹಚ್ಚೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. C C T V actually ನಮ್ಮ ಇಲಾಖೆಯಿಂದ ಎರಡೂವರೆ ವರ್ಷದಿಂದ ಹೈವೇನಲ್ಲಿ ಮೂರು ಲೊಕೇಶನಲ್ಲಿ ಹನ್ನೆರಡು ಕ್ಯಾಮ್ರಾ ಹಾಕಿದ್ದಾರೆ. ಆ ಸ್ವಲ್ಪ ದುರಸ್ತಿಯಲ್ಲಿತ್ತು, ಈಗ ಸರಿಪಡಿಸಿ ಕಾಕೋಳಲ್ಲಿ ನಾಲ್ಕು A N P R camera ಈಗ ನಿನ್ನೆಯಿಂದ ವರ್ಕ್ ಸ್ಟಾರ್ಟ್ ಮಾಡಿದೆ. ಸೊ ಅದು ಕೂಡ ಹೆಂಗಿದೆ ಅಂದರೆ ಟೋಲಲ್ಲೇ ಕುತ್ಕೊಂಡು ಲೇನ್ ಡಿಸಿಪ್ಲಿನ್ ಕೇಸ್ ಹಾಕೋದು. ಯಾರು ಲೇನ್ ಡಿಸಿಪ್ಲಿನ್ ವೈಲೇಟ್ ಮಾಡ್ತಾರೆ ಅವ್ರ ಮೇಲೆ ಡೈರೆಕ್ಟ್ ಅವರು ನಂಬರ್ಗೆ ಮೆಸೇಜ್ ಹೋಗುತ್ತೆ. ಸೊ ಆ ಥರ ಅದು ಎನ್ ಪಿ ಆರ್ ಕ್ಯಾಮ್ರಾದು ಸಿಸ್ಟಮ್ದು ಅದೊಂದು ಸ್ಟಾರ್ಟ್ ಮಾಡಿದ್ದೀವಿ.